ಬೇರೆಯವರ ಮೇಲೆ ಹೊಟ್ಟೆಕಿಚ್ಚು ಪಡುವ ವ್ಯಕ್ತಿ, ಬೇರೆಯವರನ್ನು ದ್ವೇಷಿಸುವ ವ್ಯಕ್ತಿ,
ಅನುಮಾನ ಪಡುವ ವ್ಯಕ್ತಿ, ನಿಂದಿಸುವ ವ್ಯಕ್ತಿ, ಅಸಂತುಷ್ಟ ವ್ಯಕ್ತಿ, ಪರಾಶ್ರಿತ ವ್ಯಕ್ತಿ, ಇವರು ಯಾವಾಗಲೂ ದುಃಖಿಗಳಾಗಿರುತ್ತಾರೆ. ಭಗವಂತನಿಗೆ ಸಲ್ಲಿಸಿದ ಪೂಜೆ ಸೇವೆ ಯಾವತ್ತೂ ವ್ಯರ್ಥವಾಗುವುದಿಲ್ಲ. ಒಂದಲ್ಲ ಒಂದು ರೂಪದಲ್ಲಿ ಅದು ನಿಮ್ಮನ್ನು ಕಾಯುತ್ತದೆ. ಇದುವೇ ಸತ್ಯ.
ಪರರಿಗೆ ಕೊಡುವ ಸಮಯ ನಿನ್ನ ಬದುಕಿಗೆ ಕೊಟ್ಟು ನೋಡು, ನಿನ್ನ ಜೀವನ ಶೈಲಿಯೇ ಬದಲಾಗುತ್ತದೆ.
ಯಾರ ಮನಸ್ಸು ಪವಿತ್ರ ಮತ್ತು ಸ್ವಚ್ಛವಾಗಿರುತ್ತದೆಯೋ, ಕಷ್ಟ ಬಂದಾಗ ಯಾರೂ ಜೊತೆಯಲ್ಲಿ ಇಲ್ಲದಿದ್ದರೂ ಭಗವಂತನ ಶಕ್ತಿ ಒಂದಲ್ಲ ಒಂದು ರೀತಿಯಲ್ಲಿ ಅವರ ಜೊತೆ ಇದ್ದೇ ಇರುತ್ತದೆ.
ಅರ್ಥವಿಲ್ಲದ ಮಾತಿಗೆ ಎಷ್ಟೇ ಸಮಯ ನೀಡಿದರೂ ವ್ಯರ್ಥ.
ಹಾಗೆಯೇ ಜೀವನದಲ್ಲಿ ನಿನ್ನನ್ನು ಅರ್ಥ ಮಾಡಿಕೊಳ್ಳದವರ ಜೊತೆ ಸಮಯ ಕಳೆದರೆ ನಿನ್ನ ಸಮಯವೇ ವ್ಯರ್ಥ. ಅವಶ್ಯಕತೆ ಇದ್ದರೂ ಇಲ್ಲದಿದ್ದರೂ ಯಾವಾಗಲೂ ಒಂದೇ ಥರ ಇರಿ. ಏಕೆಂದರೆ ನಟಿಸುವ ಸಂಬಂಧಗಳು ಯಾವತ್ತೂ ಶಾಶ್ವತವಲ್ಲ. ಕೋಪ ಎಲ್ಲರಿಗೂ ತಕ್ಷಣವೇ ಬರುತ್ತೆ, ಆದರೆ ತಾಳ್ಮೆ ಎನ್ನುವುದು ಬದುಕನ್ನು ಅರಿತವರ ಜೊತೆ ಮಾತ್ರ ಇರುತ್ತೆ. ಮನುಷ್ಯನಿಗೆ ಮನುಷ್ಯ ಕೊಡುವ ಅತಿ ದೊಡ್ಡ ಉಡುಗೊರೆ ಎಂದರೆ ಪ್ರೀತಿ, ವಿಶ್ವಾಸ, ಗೌರವ ಹಾಗೂ ನಂಬಿಕೆ. ಇದು ಹಣದಿಂದ ಖರೀದಿಸಿಕೊಡುವುದಲ್ಲ, ನಮ್ಮ ಹೃದಯದಿಂದ ಕೊಡುವುದು. ಜೀವನದಲ್ಲಿ ಏನೂ ಇಲ್ಲದಿದ್ದಾಗ ತಾಳ್ಮೆ ಮುಖ್ಯ, ಎಲ್ಲವೂ ಇದ್ದಾಗ ವಿನಯ ಬಹಳ ಮುಖ್ಯ. ಮಾತಿಗೆ ಬೆಲೆ ಇಲ್ಲದಿದ್ದಾಗ ಮೌನವಾಗಿರಬೇಕು. ಮೌನಕ್ಕೂ ಬೆಲೆ ಇಲ್ಲದಿದ್ದಾಗ ಆ ಜಾಗದಿಂದ ದೂರವಾಗಿ ಬಿಡಬೇಕು. ಅವರವರು ಮಾಡಿದ್ದು ಅವರವರೇ ಅನುಭವಿಸುತ್ತಾರೆ, ಅದು ಒಳಿತಾಗಲಿ ಕೆಡುಕಾಗಲಿ.
ನಾವು ಯಾರಿಗೂ ಏನೂ ಮಾಡದೆ ಸುಮ್ಮನೆ ಇದ್ದು ಕಾದು ನೋಡಬೇಕಷ್ಟೇ.
ಸಮಸ್ಯೆ ಸೃಷ್ಟಿಸಲು ಸಾವಿರ ಮಂದಿ ಬಂದರೂ ಭರವಸೆ ಎನ್ನುವ ಒಬ್ಬ ಗುರು ಜೊತೆ ಇದ್ದರೆ ಸಾಕು, ನಾವು ಗೆದ್ದೇ ಗೆಲ್ತೇವೆ. ಹಣ, ಅಧಿಕಾರ ಮತ್ತು ಸಂಬಂಧಗಳು.
ಇದನ್ನು ನೀವು ಸುಳ್ಳು ಮತ್ತು ಅನ್ಯಾಯದಿಂದ ಪಡೆದುಕೊಂಡರೆ ಅದನ್ನು ನೀವು ಬಹಳ ಬೇಗ ಕಳೆದುಕೊಳ್ಳುತ್ತೀರಿ.
ಸತ್ಯದಿಂದ, ನ್ಯಾಯದಿಂದ ಪಡೆದುಕೊಂಡರೆ ಅದು ಶಾಶ್ವತವಾಗಿ ಉಳಿಯುತ್ತದೆ.
ಬಯಸಿದ್ದೆಲ್ಲ ಸಿಗುವಂತಿದ್ದರೆ ಬಯಕೆಗೆ ಬೆಲೆ ಇರುತ್ತಿರಲಿಲ್ಲ. ಅನಿಸಿದ್ದೆಲ್ಲ ಹೇಳುವಂತಿದ್ದರೆ ಮೌನಕ್ಕೆ ಅರ್ಥವಿರುತ್ತಿರಲಿಲ್ಲ. ತಪ್ಪುಗಳೇ ಆಗದಿದ್ದರೆ ಹೊಸ ಪ್ರಯತ್ನ ಪಡುತ್ತಿರಲಿಲ್ಲ. ಕಣ್ಣೀರೇ ಬರದಿದ್ದರೆ ನಗುವಿನ ಆನಂದ ತಿಳಿಯುತ್ತಿರಲಿಲ್ಲ. ಕಷ್ಟಗಳೇ ಬರದಿದ್ದರೆ ಜೀವನದ ಮೌಲ್ಯಗಳು ಗೊತ್ತಾಗುತ್ತಿರಲಿಲ್ಲ. ಹಸಿವಿನಿಂದ ಇರುವಾಗ ಅನ್ನ ಇಟ್ಟವರನ್ನು, ಅವಸರದಲ್ಲಿ ಇರುವಾಗ ಸಹಾಯ ಮಾಡಿದವರನ್ನು, ಅಪಾಯದಲ್ಲಿ ಇರುವಾಗ ರಕ್ಷಿಸಿದವರನ್ನು ಮರೆತು ಹೋದ ಮನುಷ್ಯ ಇದ್ದರೂ ಸತ್ತಂತೆ. ನಾವು ಇಂದು ಮಾಡುವ ಪ್ರತಿಯೊಂದು ಕಾರ್ಯವೂ ನಾಳೆಗಳ ಸ್ವರೂಪವನ್ನು ನಿರ್ಧರಿಸುತ್ತದೆ. ಆದ್ದರಿಂದ ನಮ್ಮ ಪ್ರತಿ ಹೆಜ್ಜೆ ಸರಿಯಾಗಿ ಮತ್ತು ಸಮಯೋಚಿತವಾಗಿರಬೇಕು. ಸಂಬಂಧಗಳು ಗಟ್ಟಿಯಾಗಿ ಇಟ್ಟುಕೊಳ್ಳಬೇಕೆಂದರೆ ಕೆಲವೊಮ್ಮೆ ಕುರುಡ, ಕೆಲವೊಮ್ಮೆ ಕಿವುಡ ಹಾಗೂ ಕೆಲವೊಮ್ಮೆ ಮೂಗನಾಗಿ ಇರುವುದನ್ನು ಕಲಿಯಬೇಕು. ಆಸೆಗಳಿಗೆ ಸ್ಪಂದಿಸುವ ಸಂಬಂಧಗಳಿಗಿಂತ ಭಾವನೆಗಳಿಗೆ ಸ್ಪಂದಿಸುವ ಸಂಬಂಧಗಳು ಕೊನೆಯವರೆಗೂ ಗಟ್ಟಿಯಾಗಿ ಉಳಿಯುತ್ತವೆ.